ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕಾರಂಜಿ Creators YouTube channel. ನಾವೀಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನಲ್ಲಿದ್ದೇವೆ. ಗೌರಿಬಿದನೂರಿನಲ್ಲಿ ಗಣೇಶೋತ್ಸವವನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ ಅನ್ನೋದು ನಾವೀಗ ನೋಡೋಣ ಬನ್ನಿ. ಸ್ನೇಹಿತರೆ, ನಾವೀಗ ಹೊರಟಿದ್ದೇವೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಐತಿಹಾಸಿಕ ಹೆಸರಾಂತ ಗಣೇಶೋತ್ಸವ ಬೈಪಾಸ್ ಗಣೇಶೋತ್ಸವ ನೋಡೋದಕ್ಕೆ ಹೊರಟಿದ್ದೇವೆ. ಸ್ನೇಹಿತರೆ, ಸತತ 21 ವರ್ಷಗಳಿಂದಲೂ ಸಹ ಅತ್ಯಂತ ಅದ್ಧೂರಿಯಾಗಿ ಮಾಡುವಂತಹ ಗಣೇಶೋತ್ಸವ ಅಂತ ಹೇಳಿದಾಗ ಬೈಪಾಸ್ ಗಣೇಶೋತ್ಸವ. ನೋಡಿ, ಪುಷ್ಪಾಲಂಕಾರಗಳಿಂದ ದೀಪಾಲಂಕಾರಗಳಿಂದ ಅತ್ಯಂತ ವೈಭವವಾಗಿ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಆ ಗತವೈಭವದಲ್ಲಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ದೇವಾಲಯಗಳು ಯಾವ ರೀತಿ ಇರ್ತಿದ್ವು ಅದೇ ಮಾದರಿಯಲ್ಲಿ ವಿನಾಯಕನ ಆಲಯವನ್ನು ನಿರ್ಮಿಸಿದ್ದಾರೆ. ಅತ್ಯಂತ ಅದ್ಭುತವಾಗಿ ಪುಷ್ಪಾಲಂಕಾರಗಳಿಂದ ದೀಪಾಲಂಕಾರಗಳಿಂದ ನೋಡೋದಕ್ಕೆ ಎರಡು ಕಣ್ಣು ಸಾಲು ಆ ಮಟ್ಟಕ್ಕೆ ವಿನಾಯಕನ ಆಲಯ ನಿರ್ಮಿಸಿದ್ದಾರೆ. ಅತ್ಯಂತ ಅದ್ಭುತವಾಗಿ ಕಾಣಿಸ್ತಾ ಇದೆ. ಹಾಗೆ ಮುಂದೆ ಬಂದಾಗ ಇಲ್ಲಿ ನೋಡ್ಬೋದು ನೀವು, ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಶ್ರೀ ರಾಮಲಲ್ಲನ ವಿಗ್ರಹದ ಮಾದರಿಯಲ್ಲಿ ನಿರ್ಮಿಸಿದಂತಹ ವಿಗ್ರಹ ನೋಡಿ.
ಗೌರಿ ದರ್ಶನ ನೋಡಿ, ಗೌರಿ ದರ್ಶನ ಮಾಡಿ. ಸತತ 16 ದಿನ ಇರುತ್ತೆ, ಪ್ರಸಾದ ವಿನಾಯಕ ಇರುತ್ತೆ.
ಸ್ನೇಹಿತರೆ ನಮಸ್ಕಾರ, ನಾವೀಗ ಇದ್ದೇವೆ ಶ್ರೀ ವಿನಾಯಕ ಮಿತ್ರ ಮಂಡಳಿ ಕಡೆಯಿಂದ 9 ದಿನಗಳ ಅದ್ದೂರಿ ವೈಭವದ 35ನೇ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಇದು ಗೌರಿಬಿದನೂರಿನ ಮರಿದಮ್ಮ ದೇವಾಲಯದ ಬಳಿ ಇರುವಂತಹ ಗಣೇಶೋತ್ಸವ. ಬನ್ನಿ ಒಳಗಡೆ ಹೋಗುವ. ಈಗ ಮಾಧವನಗರದಲ್ಲಿ ಪ್ರತಿಷ್ಠಾಪಿಸಿದ ಗಣೇಶ ನೋಡೋದಕ್ಕೆ ಹೊರಟಿದ್ದೇವೆ. ಅದ್ಭುತವಾಗಿ ಕಾಣಿಸ್ತಾ ಇದೆಯಲ್ಲ. ಈ ಸಂಜೆಯಲ್ಲಿ ದೀಪಾಲಂಕಾರಗಳಿಂದ ಅತ್ಯಂತ ಅದ್ಭುತವಾಗಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ ಇಲ್ಲಿ ನೋಡ್ಬೋದು. ಇನ್ನು ಹೋದಷ್ಟು ನಮಗೆ ಲೈಟ್ಗಳು ಬರ್ತಾನೆ ಇದ್ದಾವೆ. ಇನ್ನು ಎಷ್ಟು ದೂರ ಇದೆಯಪ್ಪ ಇದು? ವಾವ್, ಬಂದೇ ಬಿಟ್ವಿ. ತುಂಬ ಅದ್ಭುತ ಅಲ್ವಾ?
ಹಾಗೆ ಬರ್ತಿರ್ಬೇಕಾದ್ರೆ ಬೆಂಗಳೂರು ಬಸ್ ಸ್ಟ್ಯಾಂಡಲ್ಲಿ ಕಾರ್ ಸ್ಟ್ಯಾಂಡ್ ಅವರು ಹಮ್ಮಿಕೊಂಡಂತಹ ಗಣೇಶೋತ್ಸವದಲ್ಲಿ ಸಿಂಗರ್ಸ್ನೆಲ್ಲ ಕರೆಸಿದ್ರು. ನೋಡ್ಬೋದು, ಅತ್ಯಂತ ಅದ್ಭುತವಾಗಿ ಗಣೇಶ ಯಾವ ರೀತಿ ಕಾಣ್ತಾ ಇದ್ದಾರೆ ಅಂತ. ಮತ್ತು ನಾವು ವಿವಿ ಪುರಂಗೆ ಬಂದ್ವಿ. ವಿವಿ ಪುರಮಲ್ಲಿ ಕಲಾಭವನ ಪಕ್ಕದಲ್ಲಿ ಹಮ್ಮಿಕೊಂಡಂತಹ ಗಣೇಶೋತ್ಸವ ನೋಡಿ, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಗಣೇಶ. ವಿವಿ ಪುರಮಿಂದ ಕೋಟೆ ರೋಡಿಗೆ ಬಂದ್ವಿ. ಕೋಟೆ ರೋಡಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ. ಈ ಎಂಡಿಂದ ಆ ಎಂಡ್ವರೆಗೂ ಫುಲ್ಲು ಲೈಟಿಂಗ್ಸೇ ಕಾಣ್ತದೆ ನಮಗೆ. ಅತ್ಯಂತ ಅದ್ಭುತವಾಗಿ ನೋಡ್ಬೋದು ನೀವು. ಜನ ಎಲ್ಲ ತುಂಬ ಜನ ಸೇರಿದ್ದಾರೆ ಈ ರೋಡಲ್ಲಿ. ಎಲ್ಲ ವಿನಾಯಕನ ದರ್ಶನ ಮಾಡ್ಕೊಳೋದಕ್ಕೆ ಪ್ರತಿ ಮನೆಯಿಂದಲೂ ಸಹ ಭಕ್ತಾದಿಗಳು ಬಂದಿದ್ದಾರೆ. ಗೌರಿಬಿದನೂರೆಲ್ಲ ಸಹ ಬರೀ ಲೈಟಿಂಗ್ಸಿಂದನೇ ತುಂಬಿಟ್ಟೈತೆ. ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ನಾವೀಗ ವಿವೇಕಾನಂದ ಕಾಲೋನಿಗೆ ಬಂದ್ವಿ. ನೋಡಿ ಇಲ್ಲಿ ಯಾವ ರೀತಿಯಾದಂಥ ಸೆಲೆಬ್ರೇಷನ್ಸ್ ಮಾಡ್ತಾ ಇದ್ದಾರೆ. Wow, super. ಈಗ ನಾವು ಮರಿಸ್ವಾಮಿ ಗಲ್ಲಿಗೆ ಹೋಗ್ತಾ ಹೊರಟಿದ್ದೇವೆ. ಇಲ್ಲೂ ಸಹ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿ ವರ್ಷವೂ ಸಹ ಈ ಏರಿಯಾದಲ್ಲಿ ಇಷ್ಟೇ ಅದ್ಭುತವಾಗಿ ಮಾಡ್ತಾರೆ. ಅತ್ಯಂತ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇದು ಕೋಟೆ ಕಿಂಗ್ಸ್ ಕಡೆಯಿಂದ ಹಮ್ಮಿಕೊಂಡಂತಹ ಗಣೇಶೋತ್ಸವ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಬನ್ನಿ ಒಳಗಡೆ ಹೋಗುವ. ವಾವ್. ಕೋಟೆಯಲ್ಲಿ ಹಾಗೆ ಮುಂದೆ ಬರ್ತಿರ್ಬೇಕಾದ್ರೆ ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಗಣೇಶ ಇಟ್ಟಿದ್ರು. ತುಂಬ ಅದ್ಭುತವಾಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು. ಗಣೇಶೋತ್ಸವ ಅಂದರೆ 3 ದಿನ ಮನೆಗೆ ಹೋಗಲ್ಲ, ಗಣೇಶನ ದೇವಾಲಯದಲ್ಲೇ ಇರ್ತೀವಿ. ಅತ್ಯಂತ ಅದ್ಭುತವಾಗಿ ನೋಡ್ಬೋದು. ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಎಷ್ಟು ಖುಷಿಯಿಂದ ಎಷ್ಟು ಸಡಗರದಿಂದ ಇದ್ದಾರೆ ಅಂತ ನೋಡ್ಬೋದು ನೀವು. ಅವರೇ ಪೂಜಾರಿ, ಅವರೇ ಅಲ್ಲಿ ಎಲ್ಲ, ಅವರೇ ಆರ್ಗನೈಸರ್ಸು. ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಹಾಗೆ ಮುಂದೆ ಬಂದರೆ ವಾಸವಿ ಸಮುದಾಯದ ಕಡೆಯಿಂದ ಹಮ್ಮಿಕೊಂಡಂತಹ ಗಣೇಶೋತ್ಸವನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ವಿಭಿನ್ನವಾದ ರೀತಿಯಲ್ಲಿ ಮಾಡಿದ್ದಾರೆ. ಒಂದು ಡ್ರಾಮಾ ಸೀನರಿಯಲ್ಲಿ ಗಣೇಶೋತ್ಸವನ ಕುಂಡ್ರಿಸಿದ್ದಾರೆ. ತುಂಬ ಅದ್ಭುತವಾಗಿ ಕಾಣ್ತಾ ಇದೆ.
ಇದು ನೋಡ್ಬೋದು, ನದಿ ದಡದ ಹತ್ರ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಪ್ರತಿಷ್ಠಾಪಿಸಿದಂತಹ ಗಣೇಶೋತ್ಸವ.